ನೀವೊಬ್ಬ dr bro, ನಾವ್ ಇದನ್ನ ಕೇಳ್ತಾರ ಡಾಕ್ಟರ್ ಬ್ರೋನ? ಅವರು illegal ಬಿಸಿನೆಸ್ ನಡೆಸ್ತಾ ಇದಾರೆ. ಆಕ್ಚುಲಿ ಇದು ಫ್ರಾಡ್, ಇದು ಮಾಡಂಗಿಲ್ಲ. ಆಟೋ ಮತ್ತು ಕ್ಯಾಬ್ ಚಾಲಕರುಗಳು ನೀವು ಇದ್ರಲ್ಲಿ ಬಂದು ಸೇರ್ಪಡೆಯಾಗಿ ನಮ್ಮ ಯಾತ್ರೆಯಲ್ಲಿ, ಇದು ಕರ್ನಾಟಕದ ಹೆಮ್ಮೆಯ ಆ್ಯಪ್ ಅಂತ ಹೇಳಿದ್ರು.
ಓಕೆ,
ಇದು ಕರ್ನಾಟಕದ ಆ್ಯಪೇ ಅಲ್ಲ, ಇವು ಕನ್ನಡದವರೇ ಅಲ್ಲ.
ಅಂದ್ರೆ ಕರ್ನಾಟಕದವರೇ ಟೀಮ್ ಅಲ್ಲ. ನಮಸ್ಕಾರ ದೇವರು, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈ ವಾಯ್ಸ್ನ ಕೇಳಿರ್ತೀರಾ, ಯಾಕೆಂದ್ರೆ ನೀವು ಎಲ್ಲೇ ನೋಡಿದ್ರು dr bro ಅನ್ನೋ ಹೆಸರು ನೀವು ಕೇಳಿರ್ತೀರಾ. ಯಾಕೆಂದ್ರೆ dr bro ತುಂಬಾ ವಿಡಿಯೋಗಳನ್ನ ಮಾಡಿದ್ರು, ಮತ್ತೆ ಹೊರದೇಶಕ್ಕೆ ಹೋಗಿದ್ರು. ಅವ್ರ ಬಗ್ಗೆ ನಾವು ತಿಳ್ಕೊಂಡಿರೋದು ಏನಪ್ಪಾ ಅಂತಂದ್ರೆ, ಅವ್ರು ಹೊರದೇಶಕ್ಕೆ ಹೋಗಿದ್ರು. ನಮ್ಮ ದೇಶದ ಒಬ್ಬ ಹೆಮ್ಮೆಯ ಹುಡುಗ ಹೊರದೇಶದಲ್ಲೆಲ್ಲ ಸುತ್ತಾಡ್ಕೊಂಡು ಎಲ್ಲಾ ವಿಡಿಯೋಗಳನ್ನ ಮಾಡ್ಕೊಂಡು ನಮ್ಮ ದೇಶವನ್ನ ಎಲ್ಲ ಕಡೆ ಪ್ರಸಿದ್ಧಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ತಿಳ್ಕೊಂಡಿದ್ವಿ. ಮತ್ತೆ ಒಬ್ಬ ಮುಗ್ಧ ಹುಡುಗ, ಒಬ್ಬ ಗಗನ್ ಅನ್ನೋ ಒಬ್ಬ ಹುಡುಗ, ಚಿಕ್ಕ ಹುಡುಗ ತುಂಬಾ ದೊಡ್ಡ ಸಾಧನೆ ಮಾಡಿದ್ದಾರೆ ಅನ್ನೋ ಒಂದು ವಿಷಯನ ತಿಳ್ಕೊಂಡಿದ್ವಿ. ಆದ್ರೆ ಅದೇ ಹುಡುಗನ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನಪ್ಪಾ ಅಂತಂದ್ರೆ, ಒಂದು ಆ್ಯಪ್ನ ಪ್ರಮೋಟ್ ಮಾಡಿದ್ದಾರೆ. ಆತನನ್ನ ಗೋಮುಖ ವ್ಯಾಘ್ರ ಅಂತ ಕರೆದಿದ್ದಾರೆ. ಯಾರಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಪರಿಷತ್ ಚಾಲಕರ ಸಂಘದ ಸಂಸ್ಥಾಪಕರಾದಂತಹ ಕೆ ಸೋಮಶೇಖರ್ ಅವರು. ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಯಾಕೆ ಅವ್ರನ್ನ ಕರೆದ್ರು? ಯಾಕೆಂದ್ರೆ ನಾವು ಅವ್ರನ್ನ ಒಂಥರ ಮುಗ್ಧ ಅಂತಾನೆ ಅಂದ್ಕೊಂಡಿದ್ರು ಜನ. ಬಟ್ ಅವ್ರನ್ನ ಗೋಮುಖ ವ್ಯಾಘ್ರ ಅಂತ ಯಾಕೆ ಕರೆದ್ರು? ಅವ್ರು ಮಾಡಿದ ತಪ್ಪೇನು? ಒಂದು ಆ್ಯಪ್ನ ಪ್ರಮೋಟ್ ಮಾಡಿದ್ರಲ್ಲಿ ಏನ್ ಎಡವಿದ್ರು, ಏನ್ ತಪ್ಪು ಮಾಡಿದ್ರು? ಪ್ರತಿಯೊಂದು ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಆಕ್ಚುಲಿ ನಿಮ್ಮ ಒಂದು ವಿಷಯ ಏನಂದ್ರೆ, ಈಗ ಕೆಲವರು ನಾವೆಲ್ಲ ತಿಳ್ಕೊಂಡು, ನಾವು ಅಂತಲ್ಲ, ಎಷ್ಟೋ ಜನ, ಯಾಕಂದ್ರೆ dr bro ಅಂದ್ರೆ ತುಂಬಾ ಫೇಮಸ್ ಯೂಟ್ಯೂಬರು, ಇವನ್ ಸ್ಯಾಟಲೈಟ್ ಮೀಡಿಯಾಗಳನ್ನ ಮೀರಿಸಿದಂತ ಒಬ್ಬ ಯೂಟ್ಯೂಬರು.
ಹೌದು, ಖಂಡಿತ
ಆ ಯೂಟ್ಯೂಬರ್ನ ಆ ರೀತಿ ಕರೆದಿದ್ದು ಕೆಲವೊಂದಿಷ್ಟು ಜನ ಓಕೆ ಅಂತ ಇದ್ದಾರೆ, ಇನ್ನು ಕೆಲವೊಂದಿಷ್ಟು ಜನ ವಿರೋಧನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಯಾಕೆ ಆ ರೀತಿ ಕರೆದ್ರಿ? ಅವರು ಒಂದು ಆ್ಯಪ್ ಪ್ರಮೋಟ್ ಮಾಡಿದ್ದು ತಪ್ಪಾಯ್ತಾ
ಸರ್. ಮೊದಲನೇದಾಗಿ Gagan alias
dr bro?
Dr bro, ನಮಸ್ಕಾರ ದೇವರು. ಈ ಒಂದು ಹೆಸರುವಾಸಿಗೆಯನ್ನು ಪಡ್ಕೊಂಡಂತಹ ಈ ವ್ಯಕ್ತಿ ನಿಜಕ್ಕೂ ಕೂಡ ನಾವು ಕೂಡ ಆತನ ಹಲವಾರು ವಿಡಿಯೋ ನೋಡಿದ್ದೀವಿ. ಪ್ರಪಂಚ ಪರ್ಯಟನೆಯನ್ನು ಮಾಡಿಕೊಂಡು ಜಗತ್ತಿಗೆ, ಅಂದರೆ I mean ನಮ್ಮ ಕರ್ನಾಟಕದಲ್ಲಿರುವಂಥ, ಕರ್ನಾಟಕನೇ ಅಲ್ಲ, ಎಷ್ಟೋ ಜನ ಅವ್ರಿಗೆ ಮಿಲಿಯನ್ಸ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ.
ಹೌದು.
ಕರ್ನಾಟಕ ಅಂತ ನಾನು ಒಂದನ್ನೇ ಹೇಳಕ್ ಹೋಗಲ್ಲ, ಅಷ್ಟು ಮಿಲಿಯನ್ಸ್ ಗಟ್ಟಲೆ ಫಾಲೋವರ್ಸ್ನ ಹೊಂದಿರೋ ಈ ವ್ಯಕ್ತಿ ಆತ ಮಾಡ್ಕೊಂಬಂದಿರೋ ಎಲ್ಲ ವಿಡಿಯೋಸು ಕೂಡ ನಾವು ತುಂಬ ನೋಡಿದ್ದೀವಿ. ಮತ್ತು ಅದರಲ್ಲೂ ಕೂಡ ಯಾವುದೋ ಒಂದು ಮೀಡಿಯಾ ಚಾನಲಲ್ಲಿ ಮಾತಾಡ್ತಾರೆ, ನಾನು ರಮ್ಮಿ ಅಡ್ವರ್ಟೈಸ್ಮೆಂಟ್ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ಜಾಹೀರಾತು ಕೊಡಲ್ಲ, ಅದು ಕೊಡಬಾರ್ದು ಅನ್ನೋ ರೀತಿಯಲ್ಲಿ ಅವರು ಆ ವಿಚಾರವಂತಿಕೆ ಹೇಳ್ತಾರೆ ಅಂದಮೇಲೆ ನಾವು ಅವ್ರ ತನನ ಅರ್ಥ ಮಾಡ್ಕೊಂಬಿಟ್ಟು ನಮ್ಗೆ ಅವಾಗ್ತಿಂದನೂ ಕೂಡ ಆ ವ್ಯಕ್ತಿ ಮೇಲೆ ಇಷ್ಟನೇ. ಒಂದು ರೀತಿಯಲ್ಲಿ ಕರ್ನಾಟಕ ಜನತೆ ಏನು ಸರ್, ನಾವು ಕೂಡ ಆತ ಹಸು, ಹಸು ಅಂದರೆ ಗೋಮಾತೆ, ಆತ ಒಂದು ಗೋ, ಈಗ ಹಸು ಯಾರಿಗೂ ಕೂಡ ತೊಂದರೆ ಕೊಡಲ್ಲ, ಹಸುವಿಂದ ಪ್ರತಿಯೊಂದು ಕೂಡ ಬಳಕೆನೇ ಇರೋವಂಥದ್ದು.
ಹೌದು.
ಆ ರೀತಿಯ ಮುಗ್ಧತೆಯ ಹುಡುಗ ಅಂತಾನೆ ನಾವು ಕೂಡ ತಿಳ್ಕೊಂಡಿದ್ದು. ನಾನು ಯಾವಾಗ ಅವ್ರ ಆಫೀಸ್ಗೆ ಹೋಗಿ ಮನವಿ ಕೊಟ್ಟು ಬಂದಾದ ಮೇಲೆ ಕರ್ನಾಟಕದ ಹೆಮ್ಮೆ ಆ್ಯಪು ಆಟೋ ಚಾಲಕರುಗಳು, ಕ್ಯಾಬ್ ಚಾಲಕರುಗಳು ಬಳಸಿ ಅನ್ನೋ ರೀತಿಯಲ್ಲಿ ಏನು ಅವ್ರ ಶೀರ್ಷಿಕೆ ಬರೆದಿರ್ತಾರೆ ಆ ವಿಡಿಯೋ ಮೇಲೆ, ಮನವಿ ಕೊಟ್ಟು ಬಂದಾದ್ಮೇಲೆ ಅದನ್ನ ಕಮಿಷನ್ ರೂಪದಲ್ಲಿ ಬರೀತಾರೆ.
ಸರ್, ಆ ಬರವಣಿಗೆ ನೋಡಿದ ಮೇಲೆ ಈತ ವಿಡಿಯೋ ಡಿಲೀಟ್ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ಆ ರೀತಿ ಹೆಸರು ಬದಲಾವಣೆ ಆಗ್ಬೇಕು ಅಂದ್ರೆ dr bro ಗಮನಕ್ಕೆ ಬಂದೇ ಬದಲಾವಣೆ ಮಾಡಕ್ ಸಾಧ್ಯ.
ಓಕೆ.
ಈ dr bro ಗಮನಕ್ಕೆ ತಂದಿದ್ದಾರೆ, ಅವರಲ್ಲಿ ಕಮಿಷನ್ ಅನ್ನೋದನ್ನ ಬರ್ದಿದ್ದಾರೆ. ಅದು ಬರೆಯೋ ಬದಲು ಅಲ್ಲಿ ಅವ್ರು ಮಾಡಿರೋ ಅಂತ ವಿಡಿಯೋದಲ್ಲೇನೆ ಸಾಕಷ್ಟು ಜನ ಬ್ಯಾಡ್ ಕಮೆಂಟ್ ಹಾಕಿದ್ದಾರೆ. ನಮ್ಮ ಡ್ರೈವರ್ಸ್ಗಳು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಅಣ್ಣ ದಯವಿಟ್ಟು ಆ್ಯಪ್ ಪ್ರಮೋಷನ್ ಮಾಡಬೇಡಿ, ಇದು ರಮ್ಮಿ ಇವೆಲ್ಲ ಏನಿದಾವೆ ಆ್ಯಪ್ಗಳು ಅದೆಲ್ಲದಕ್ಕಿಂತ ಡೇಂಜರ್ ಇವ್ರುಗಳು, ಇವ್ರನ್ನ ನೀವು ದಯವಿಟ್ಟು ಪ್ರಮೋಷನ್ ಮಾಡಬೇಡಿ, ನಾವು ಇವ್ರನ್ನೆಲ್ಲ ವಿರೋಧ ಮಾಡ್ತಾ ಇದೀವಿ, ಇವರಿಂದ ನಮ್ಗೆ ಸಮಸ್ಯೆಗಳಾಗ್ತಾ ಇದಾವೆ ಅಂತೇಳಿ ತುಂಬಾ ಜನ ಡ್ರೈವರ್ ರಿಕ್ವೆಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಆ ರಿಕ್ವೆಸ್ಟ್ ನಾನು ಯಾವಾಗ ನೋಡಿದೆ ಅಂದ್ರೆ, ನಾನು ಕಾಮೆಂಟ್ ಹಾಕಿದ್ಮೇಲೆ ನೋಡಿದ್ದು. ನಾನು ಅಲ್ಲಿ ಕಾಮೆಂಟ್ ಹಾಕೋದಕ್ಕೂ ಕಾರಣ ಈ ದೇವನಹಳ್ಳಿ ಭಾಗದಲ್ಲಿ ಒಬ್ರು ಕಿಚ್ಚ ಬಾಬುಜಾನ್ ಅಂತ ಹೇಳಿ ಅವ್ರದ್ದು ಫೇಸ್ಬುಕ್ ID ನನ್ನನ್ನು ಟ್ಯಾಗ್ ಮಾಡಿ ಹಾಕಿರ್ತಾರೆ, ಸೋಮಣ್ಣ ಇದಕ್ಕೆ ಪ್ರತಿಕ್ರಿಯೆ ಏನು ಕೊಡ್ತೀರಾ ಅಂದ್ಬಿಟ್ಟು.
ಹ್ಮ್ ಹ್ಮ್
ನಾನು ಆಮೇಲೆ ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿದೆ, ಎಲ್ಲೆಲ್ಲಿ dr bro ಮಿಸ್ಟೇಕ್ ಮಾಡಿದ್ದಾರೆ ಅಂತೇಳಿ. ಆ ಮಿಸ್ಟೇಕ್ ಅಲ್ಲಿ ನಾನು ನೋಡಿದಂಥದ್ದೇನು ಅಂದ್ರೆ, ಮೊದಲನೇದಾಗಿ ಅವ್ರ ಸಬ್ಜೆಕ್ಟ್ ತಗೊಂಡಿದ್ದು ಆಟೋ ಮತ್ತು ಕ್ಯಾಬ್ ಚಾಲಕರುಗಳು ನೀವು ಇದ್ರಲ್ಲಿ ಬಂದು ಸೇರ್ಪಡೆಯಾಗಿ ನಮ್ಮ ಯಾತ್ರೆಯಲ್ಲಿ, ಇದು ಕರ್ನಾಟಕದ ಹೆಮ್ಮೆಯ ಆ್ಯಪ್ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ.
ಇದು ಕರ್ನಾಟಕದ ಆ್ಯಪೇ ಅಲ್ಲ, ಇವ್ರು ಕನ್ನಡದವರೇ ಅಲ್ಲ.
ಅಂದ್ರೆ ಕರ್ನಾಟಕದವರೇ ಟೀಮ್ ಅಲ್ಲ? ಓಕೆ.
ನಾನು ವಿತ್ ಎವಿಡೆನ್ಸ್ ಸಮೇತ ಕೊಟ್ಟಿದ್ದೀನಿ ಅವ್ರಿಗೆ.
ಹಾಂ ಹಾಂ ಹಾಂ.
ಇದು ಬಂದು ಕೇರಳ ಮೂಲದ ಆ್ಯಪ್. ಕರ್ನಾಟಕದಲ್ಲಿ ಯಾರೇ ಒಬ್ಬ ಬೇರೆ ರಾಜ್ಯದಲ್ಲಿ ಅವನ ಸಂಸ್ಥೆನ ನಿರ್ಮಾಣ ಮಾಡ್ಕೊಂಡಿದ್ರು ಕರ್ನಾಟಕದಲ್ಲಿ ಅವ್ನು ಬಿಸ್ನೆಸ್ ಮಾಡಬೇಕು ಅಂದ್ರೆ ROC ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕು. ರಿಜಿಸ್ಟರ್ ಆಫ್ ಕಂಪನೀಸ್ ಅಲ್ಲಿ ಕೋರ್ಮಂಗ್ಲದಲ್ಲಿ ಆಫೀಸ್ ಇದೆ, ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇವರು ಏನ್ ಮಾಡಿದ್ದಾರೆ, ಡಾಕ್ಟರ್ ಬ್ರೋಗೆ ಮಿಸ್ಗೈಡ್ ಮಾಡಿದ್ದಾರೆ, ಇದು ಕರ್ನಾಟಕದ ಆ್ಯಪ್ ಅಂತ ಹೇಳಿ. ಇದು ಮೂಲತಃ ಕೇರಳ ಬೇಸ್ಡ್ ಆ್ಯಪ್.
ಓಕೆ.
ಹೋಗ್ಲಿ, ಇವ್ರು ಕೇರಳದಿಂದ ಆದ್ರೂ ಬರ್ಲಿ, ಯಾವ ರಾಜ್ಯದಿಂದ ಆದ್ರೂ ಬರ್ಲಿ, ಡಾಕ್ಟರ್ ಬ್ರೋ ಕೈಯಲ್ಲಿ ಸುಳ್ಳು ಹೇಳ್ಸಿದ್ದಾರೆ ಕರ್ನಾಟಕದ ಆ್ಯಪ್ ಅಂತ.
ಹ್ಮ್ ಹ್ಮ್ ಈಗ ಅದೊಂಥರ ಟಚ್ ಇರುತ್ತೆ ಕರ್ನಾಟಕ.
ಸರ್, ನಮ್ಮ ಕನ್ನಡಿಗರಿಗೆ ಒಂದೇ ಮನೋಭಾವ, ನಮ್ಮ ಕನ್ನಡದವ್ರು ಚೆನ್ನಾಗಿರ್ಲಿ, ನಮ್ಮ ಕನ್ನಡದವ್ರು ಬೆಳಿಲಿ ಅನ್ನೋ ಮನಸ್ಥಿತಿನೇ ಜಾಸ್ತಿ.
ಹೌದು.
ಹಂಗಾಗಿ ಕನ್ನಡಕ್ಕೆ ಆದ್ಯತೆ ಜಾಸ್ತಿ ಕೊಡ್ತಾರೆ. ಆ ಆ ಒಂದು ಕನ್ನಡ ಅನ್ನೋ ಒಂದು ಪದನ ಇವರು ಯಾವ ರೀತಿ ಇವ್ರ ಬಿಸ್ನೆಸ್ಗೆ ಮಿಸ್ಗೈಡ್ ಮಾಡ್ಕೊಂಡ್ರು ಅಂದ್ರೆ, dr bro ಮುಖಾಂತರ ಮಾಡ್ಕೊಂಡಿದ್ದು ನಮ್ಗೆ ತುಂಬಾ ಬೇಜಾರಾಗಿದ್ದು.
ಓಕೆ.
ಸರಿ ಮಾಡ್ಕೊಂಡ್ರು. ಅಲ್ಲಿಂದ ಬಂದಾದ್ಮೇಲೆ ಏನಾಯ್ತು, ಆಟೋ ಡ್ರೈವರ್ನ ಇವ್ರು ಮಾತಾಡಿಸ್ತಾರೆ ಆಟೋ ಜರ್ನಿ ಮಾಡೋ ಟೈಮಲ್ಲಿ. ಆ ಆಟೋ ಡ್ರೈವರ್ ಹೇಳ್ತಾನೆ ಕಮಿಷನ್ನೇ ಇಲ್ಲ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಸರ್, ಈ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಅನ್ಕೊಂಡು ಇವ್ ಯಾವೆಲ್ಲ ಆ್ಯಪ್ಗಳು ಬಂದಿದಾವೆ ಅಂದ್ರೆ ಡಿವೈಸ್ಗಳಲ್ಲಿ ಬಿಲ್ ಬರೋದು, ಇದು ಮೀಟ್ರಲ್ಲೆಲ್ಲ ಬರೋದು, ಡಿವೈಸ್ಗಳಲ್ಲಿ ಬರೋದು, ಮೊಬೈಲಲ್ಲೇ ಬಿಲ್ ಬರೋದು.
ಹೌದೌದು ಹೌದೌದು, ಮೊಬೈಲಲ್ಲಿ ಗೊತ್ತಾಗ್ಬಿಡುತ್ತೆ.
ಆಕ್ಚುಲಿ ಇದು ಫ್ರಾಡ್, ಇದು ಮಾಡಂಗಿಲ್ಲ.
ಹ್ಮ್ ಹ್ಮ್
ಈ ಸಂಸ್ಥೆಗಳು ಏನು ಕಮಿಷನ್ನೇ ಇಲ್ಲ ಅಂತ ಹೇಳ್ತಾರೆ, ಇವ್ರನ್ನ ನಂಬಂಗಿಲ್ಲ ಸರ್. ಇವತ್ತು ಸಬ್ಸ್ಕ್ರೈಬ್ ಪ್ಲಾನ್ ಅಲ್ಲಿ ಇದ್ರೆ ನಾಳೆ ಕಮಿಷನ್ಗೆ ಹೋಗ್ತಾರೆ, ನಾಳೆ ಸಬ್ಸ್ಕ್ರೈಬ್ ಕಮಿಷನ್ ಇಲ್ಲ ಅಂದ್ರೆ ಅದಕ್ಕೆ ಇನ್ನೇನೋ ಒಂದು ಹೆಸರು ಸೇರಿಸ್ತಾರೆ. ಆ ತರ ಈ ಬಿಸ್ನೆಸ್ ಮ್ಯಾನ್ಗಳು ಮೆಂಟಾಲಿಟಿಗಳು. ಸರ್, ಮುಂಚೆ ಓಲಾ ಊಬರ್ ಎರಡೇ ಬೆಂಗಳೂರಿನ ಆಳ್ತಾ ಇದ್ದಿದ್ದು, ಇದು ಎರಡೇ ಕಂಪ್ನಿ.
ಹೌದು.
ಇದಾದ್ಮೇಲೆ ರ್ಯಾಪಿಡೋ ಬೈಕ್ ಅನ್ಕೊಂಡು ಆತ ಬಂದು ಬೈಕ್ ಜೊತೆಗೆ ಆಟೋನು ಸೇವೆ ಕೊಡ್ತಾ ಇದ್ದಾನೆ, ಕ್ಯಾಬು ಸೇವೆ ಕೊಡ್ತಾ ಇದ್ದಾನೆ. ಅವನು ಬಂದಾದ್ಮೇಲೆ ನಮ್ಮ ಯಾತ್ರಿ ಬಂದ. ಈ ನಮ್ಮ ಯಾತ್ರಿ ಮತ್ತೆ ರ್ಯಾಪಿಡೋ ಇವರಿಬ್ರು ಬಂದಾದ್ಮೇಲೆ ಇವರು ಕಮಿಷನ್ ಬರಲಿಲ್ಲ. ಯಾಕೆಂದ್ರೆ ಓಲಾ ಊಬರ್ ಬಂದು 38% ಕಮಿಷನ್ ತಗೊಂತಿದ್ರು ವಿತ್ GST ಎಲ್ಲ ಸೇರಿ.
ಓಕೆ. ಹಾಂ ಹಾಂ ಹಾಂ.
ಇವ್ರು ಬಂದ್ಮೇಲೆ ಇವರು ಸಬ್ಸ್ಕ್ರೈಬ್ ಪ್ಲಾನ್ ಅಂತ ಬಂದ್ರು. ಇವ್ರು ಬಂದಿದ್ದು ಒಳ್ಳೇದೇ ಸಬ್ಸ್ಕ್ರೈಬ್ ಪ್ಲಾನ್. ಇವ್ರು ಬಂದ ಮೇಲೆ ಅವರು ಕೂಡ ಸಬ್ಸ್ಕ್ರೈಬ್ ಅಂತ ಆದ್ರು ಊಬರ್.
ಏನು ಓಲಾ ಮತ್ತು ಊಬರ್ ಇದ್ರು. ಓಕೆ.
ಈ 4 ಸಂಸ್ಥೆಗಳು ಸಬ್ಸ್ಕ್ರೈಬ್ ಪ್ಲಾನ್ ಬಂದ್ಮೇಲೆ ಒಂದೊಂದು ಅಮೌಂಟನ್ನ ನಿಗದಿ ಮಾಡ್ತಾರೆ. ನೋಡಪ್ಪ, ನೀನ್ ಆಟೋದವ್ರ, ನೀನ್ ಕ್ಯಾಬ್ ಅವನಾ, ತಗೋ, ನೀನ್ ಒಂದು ದಿನದಲ್ಲಿ 5,000 ದುಡಿತೀಯೋ 10,000 ದುಡಿತೀಯೋ ಅದು ನಿನ್ನ ಕೆಪಾಸಿಟಿ. ನನಗೆ ನೀನು ಒಂದು ದಿನಕ್ಕೆ ಇಷ್ಟು ಹಣ ಕಟ್ಬಿಡು, 50 ರೂಪಾಯಿ ಕಟ್ತೀಯೋ, 100 ರೂಪಾಯಿ ಕಟ್ತೀಯೋ, 150 ರೂಪಾಯಿ ಕಟ್ತೀಯೋ, 200 ರೂಪಾಯಿ ಕಟ್ತೀಯೋ, ಆಯಾ ಸಂಸ್ಥೆಯವರು ಒಂದು ಪ್ಲಾಟ್ ಅಂದ್ರೆ ಸಬ್ಸ್ಕ್ರೈಬ್ ಅಮೌಂಟನ್ನು ತಗೊಳ್ತಾರೆ.
ಹ್ಮ್ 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 ಓಕೆ.
ಸಂತೋಷ, ಯಾವ ಡ್ರೈವರ್ಗೆ ಯಾವ್ದು ಇಷ್ಟ ಆಗುತ್ತೋ ಅಲ್ಲೋಗಿ ಮಾಡ್ಕೊಳ್ಳಿ ಅಂತ ನಾವು ಸುಮ್ಮನಾಗ್ಬಿಟ್ಟಿದ್ದೋ, ಅದ್ರ ಬಗ್ಗೆ ನಾವು ಫೋಕಸ್ಸೇ ಮಾಡಿರ್ಲಿಲ್ಲ.
ಹ್ಮ್
ಈ ಸಬ್ಸ್ಕ್ರೈಬ್ ಪ್ಲಾನ್ ಬಂದ ಮೇಲೆ ಈ ಸಂಸ್ಥೆಗಳು ಬದಲಾವಣೆ ಆದ್ಮೇಲೆ ಏನೋ ಒಂದು ನಡೀತಾ ಇದೆ, ನಡ್ಕೊಂಡು ಹೋಗ್ಲಿ ಅಂತ ನಾವು ಕೂಡ ಇದ್ದಿದ್ದು. ಮಿಡಲಲ್ಲಿ ನಾವು ಈ ಒಂದು ಮೀಟರ್ ಕಾನ್ಸೆಪ್ಟ್ಗೆ ಒತ್ತನ್ನ ಕೊಟ್ಕೊಂಡು ಪ್ರೋಸೆಸ್ ಮಾಡ್ತಾ ಇದ್ದೋ. ಈ ನಮ್ಮ ಯಾತ್ರಿ ಅವ್ರು ಏನ್ ಮಾಡಿದ್ರು, ಆಟೋ ಡ್ರೈವರ್ ಕಡೆಯಿಂದ ಇದು ಕಮಿಷನ್ನೇ ಇಲ್ಲ ಅಂತ ಅಂದ್ರು. Dr bro ಬಾಯಲ್ಲೂ ಹೇಳ್ಸಿದ್ದಾರೆ, ಬೇರೆ ಎಲ್ಲ ಆ್ಯಪಲ್ಲೂ ಕೂಡ ಕಮಿಷನ್ ಇದಾವೆ, ಈ ಆ್ಯಪಲ್ಲಿ ಕಮಿಷನ್ ಇಲ್ಲ ಅಂತ. ಆಕ್ಚುಲಿ ಕಮಿಷನ್ ಇಂದ ಆಲ್ರೆಡಿ ಎಲ್ಲ ಮುಕ್ತ ಆಗ್ಬಿಟ್ಟು ಸಬ್ಸ್ಕ್ರೈಬ್ ಪ್ಲಾನ್ ಬಂದ್ಬಿಟ್ಟಿದ್ದಾರೆ.
ಓಕೆ ಓಕೆ.
ಹಂಗಿದ್ಮೇಲೆ dr bro ಬಾಯಲ್ಲಿ ಇದು ಕಮಿಷನ್ ಅಲ್ಲದೆ ಇರೋ ಆ್ಯಪು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸರಿ ಸರ್, ನಾನು ಕೇಳೋದಿಷ್ಟೇ, ನಿಮ್ಮ 4 ಆ್ಯಪ್ಗಳು ಸಬ್ಸ್ಕ್ರೈಬ್ ಪ್ಲಾನ್ಗೆ ಹೋಗಿದ್ದೀರಾ ಅಂದಮೇಲೆ ಒಬ್ಬ ಡ್ರೈವರ್ ನೀನು ಎಷ್ಟಾನ ದುಡ್ಕೋ, ನನಗೆ ಇಷ್ಟು ಅಮೌಂಟನ್ನ ನೀನು ಕಟ್ಟು ಅಂತ ಹೇಳಿದ ಮೇಲೆ ನೀವು ಮೀಟ್ರಲ್ಲಿ ಯಾಕೆ ರನ್ ಮಾಡ್ತಾ ಇಲ್ಲ?
ಹ್ಮ್ ಹ್ಮ್
ಈಗ ನಮ್ಮ ಬೆಂಗಳೂರು DC ಏನ್ ಹೇಳ್ತಾರೆ, ಮೀಟ್ರಲ್ಲಿ ಪ್ರಯಾಣಿಕರಿಗೆ ಸರ್ವಿಸ್ ಕೊಡಬೇಕು ಅಂತಾರೆ. ಸಂಚಾರಿ ಪೊಲೀಸ್ನವ್ರು ಏನ್ ಹೇಳ್ತಾರೆ, ನೀನ್ ಯಾವುದೇ ಪ್ರಯಾಣಿಕನ್ನ ನೀನು ನಿನ್ನ ಆಟೋದಲ್ಲಿ ಕರ್ಕೊಂಡು ಸೇವೆ ಕೊಡ್ತಿದ್ಯಾ ಅಂದ್ರೆ ನಿನ್ನ ಆಟೋ ಮೀಟರ್ ರನ್ನಿಂಗ್ ಅಲ್ಲಿ ಇರಬೇಕು ಅಂತ ಕೇಳ್ತಾರೆ. ಒಬ್ಬ RTOದವ್ರ ಗಾಡಿ ಹಿಡಿದ್ರು ಮೀಟರ್ ಚಾಲ್ತಿಲಿದೆಯಾ ಅಂತ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಇಡೀ ಇಲಾಖೆಗಳೇ ಮೀಟರ್ ಮೇಲೆ ಫೋಕಸ್ ಮಾಡುತ್ತೆ. ಹಂಗಿದ್ಮೇಲೆ ಈ ಆ್ಯಪ್ ಸಂಸ್ಥೆಗಳು ಬಂದ್ಮೇಲೆ ಮೀಟರ್ನ ಯಾರು ಬಳಸೋದೇ ಇಲ್ಲ,
ಎಲ್ಲ ಡಿಜಿಟಲ್ ಡಿವೈಸ್ಗಳು.
ಎಲ್ಲ ಡಿಜಿಟಲ್ ಬಿಲ್, ಎಲ್ಲ ಡಿವೈಸ್ ಇಟ್ಕೊಂಡು ಕೂತಿರ್ತಾರೆ.
ಹೌದು.
ಇದು ಅಕ್ರಮ, ಇದು ಮಾಡಂಗೆ ಇಲ್ಲ ಅಂತ ಹೇಳಿ ಅಧಿಕಾರಿಗಳು ಹೇಳೋದು. ಅಧಿಕಾರಿಗಳನ್ನೇ ಇವರು ಪೈಪೋಟಿ ಕೊಟ್ಕೊಂಡು ಟಾಂಗ್ ಕೊಟ್ಕೊಂಡು ಕೋರ್ಟ್ಗೆ ಹೋಗ್ತಾರೆ, ಕೋರ್ಟಲ್ಲಿ ಕೇಸ್ ಇದೆ ಅಂತ ಹೇಳ್ತಾರೆ. ಅಧಿಕಾರಿಗಳು ಇದ್ರ ವಿರುದ್ಧ ಮಾತಾಡೋಕ್ ಹೋದ್ರು ಕೂಡ ಏನು ಮಾಡಕ್ ಆಗ್ತಾ ಇಲ್ಲ. ಅಸಹಾಯಕ ಸ್ಥಿತಿಯಲ್ಲಿ ಒಬ್ಬ IAS IPS ಅಧಿಕಾರಿಗಳು ಇರ್ತಾರೆ ಅಂದ್ರೆ ಸರ್ ನಾವೇನಾಗ್ಬೇಕು? ಅಧಿಕಾರ ಇರೋರೇ ಆ ಥರ ಇದ್ದಾರೆ ಅಂದ್ರೆ ನಾವೇನ್ ಮಾಡ್ಬೇಕು? ನಾವ್ ಇದನ್ನ ನಾವು ಪ್ರಶ್ನೆ ಮಾಡಿ ಕೇಳ್ಕೊಂಡು ಹೋರಾಟ ಮಾಡ್ತಾ ಇರೋದು. ಅಂಥದ್ರಲ್ಲಿ ಇವರು ಪ್ಲಾಟ್ಫಾರ್ಮ್ ಫೀಸ್ ತಂದಿದೀವಿ ಅಂದಮೇಲೆ ಒಬ್ಬ ಡ್ರೈವರ್ ಎಷ್ಟನ್ನ ದುಡ್ಕೊಂತೀನಿ ಅಂದಮೇಲೆ ನಿನ್ಗೆ ಯಾಕಯ್ಯ ಬೇಕು ಕಮಿಷನ್ನು ಪ್ಲಾಟ್ಫಾರ್ಮು, ಏನೋ ನಾವು ಏನೋ ಒಂದು ದುಡ್ಕೊಂತಾನೆ ಮೀಟ್ರ್ ಹಾಕಕ್ ಬಿಡು ಅಂತ. ಇವರು ಮೀಟ್ರ್ ಹಾಕದೇ ಇರೋದ್ರಿಂದ ಸರ್ dr bro ಬಂದು ಈ ಅನಧಿಕೃತ ಸಂಸ್ಥೆ, ಇವರು ಲೈಸೆನ್ಸ್ ಇಟ್ಕೊಂಡಿಲ್ಲ, ಅಗ್ರಿಗೇಟರ್ ಲೈಸೆನ್ಸ್ ತಗೊಂಡಿಲ್ಲ.
ಹ್ಮ್ ಹ್ಮ್
ಈ ಸಂಸ್ಥೆಯವ್ರು ಹೇಳ್ಕೊಂತಾರೆ, ಯಾವುದೋ ಒಂದೆರಡು ಸಂಘಟನೆಯವರು ಇವ್ರು ನಮ್ಮ ಯಾತ್ರೆಗೆ ನುಗ್ಗಿ ಗಲಾಟೆ ಮಾಡಿದ್ರು, ನಿಮ್ಮ ಅಗ್ರಿಗೇಟರ್ ಲೈಸೆನ್ಸ್ ಬೇಕು ಅಂತಲೂ ಕೂಡ ಅವ್ರು ಕೇಳಿದ್ರು.
ಓಕೆ.
ಆಗ ಅವ್ರಿಗೆ ನಾವು ಒಂದು ವಾರ ಟೈಮ್ ಕೊಡಿ ನಿಮ್ಗೆ ಕೊಡ್ತೀವಿ ಅಂತಲೂ ಕೂಡ ಅವ್ರನ್ನ ಸತಾಯಿಸಿದ್ರು. ಒಂದು ವಾರ ಬಿಟ್ಕೊಂಡು ಮತ್ತೆ ಅವ್ರು ಹೋದ್ರು, ಅಗ್ರಿಗೇಟರ್ ಲೈಸೆನ್ಸ್ ಕೊಡ್ಲಿಲ್ಲ.
ಹ್ಮ್
ಲೈಸೆನ್ಸ್ ಕೊಟ್ಟಿದ್ರೆ ತಾನೇ ಕೊಡೋದು. ಅವಾಗ ಅವ್ರಿಗೆ ಮಿಸ್ಗೈಡ್ ಮಾಡಿದ್ರು, ನಾವು ಅಗ್ರಿಗೇಟರ್ ಲೈಸೆನ್ಸ್ ವ್ಯಾಪ್ತಿಗೆ ಬರಲ್ಲ, ಒಬ್ಬ ಪ್ರಯಾಣಿಕ ಅಲ್ಲಿರ್ತಾನೆ, ಒಬ್ಬ ಚಾಲಕ ಇಲ್ಲಿರ್ತಾನೆ, ಆಟೋ ಕ್ಯಾಬ್ ಎನಿವನ್, ನಿಮ್ಮಿಬ್ರನ್ನ ಸಿಂಕ್ ಮಾಡೋದಷ್ಟೇ, ಅಲ್ಲಿದ್ದಾರೆ ನೀವು ಅಲ್ಲಿ ಹೋಗು ಅಂತ ನಿಮ್ಮನ್ನ ಸಿಂಕ್ ಮಾಡ್ಕೊಡೋದಷ್ಟೇ ನಮ್ಮ ಕೆಲಸ, ಅದಕ್ಕೆ ನಾನು ಕಮಿಷನ್ನು ಸಬ್ಸ್ಕ್ರೈಬೋ ತಗೊಂತಿದ್ದೀನಿ ಅಂತ ಹೇಳ್ತಾನೆ.
ಓಕೆ.
ಹಂಗಿದ್ಮೇಲೆ ನಿನ್ನ ಒಂದು ಆ್ಯಪ್ ಸಂಸ್ಥೆಗಳಲ್ಲಿ ಆಟೋಗಳು ಯಾಕಿದಾವೆ? ಸಾವಿರಾರು ಆಟೋಗಳಿದಾವೆ ಸರ್, ಕ್ಯಾಬ್ಗಳು ಯಾಕಿದಾವೆ?
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ನೀವು ಫ್ಲೀಟ್ನ ಮಾಡ್ಕೊಂಡು ಕೂತಿದ್ದೀರಾ? ಎಲೆಕ್ಟ್ರಿಕಲ್ ಆಟೋಗಳು ಒಂದು ಒಬ್ಬ DL ಹೊಂದಿರೋ ಅಂತ, ಈಗ ನನಗೆ ಆಟೋ ಬೇಕು ಅಂದ್ರೆ ನಾನು ಹೋಗಿ ಪರ್ಮಿಟ್ಗೆ ಅಪ್ಲೈ ಮಾಡ್ಬೇಕು ಸರ್. ನನ್ನ ಒಂದು DLಗೆ ಒಂದೇ ಒಂದು ಪರ್ಮಿಟ್ ಕೊಡೋದು, ಆ ಒಂದು ಪರ್ಮಿಟ್ಗೆ ನಾನು ಒಂದೇ ಆಟೋ ತಗೊಳಕ್ ಸಾಧ್ಯ.
ಓಕೆ.
ಪರ್ಮಿಟ್ ಇಲ್ಲ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಿಕಲ್ ಆಟೋಗಳನ್ನ ದಂಡಿಯಾಗಿ ಇಲ್ಲಿಗಲ್ ಆಗಿ ಇಳಿಸಿದ್ದಾರೆ. ಹಂಗೆ ಇಲ್ಲಿಗಲ್ ಆಗಿ ರಿಜಿಸ್ಟ್ರೇಷನ್ ಮಾಡೋಕ್ಕೂ ಬರಲ್ಲ. ದಂಡಿಯಾಗಿ ಅವ್ರ ಹತ್ರ ಆಟೋಗಳಿದಾವೆ ಅಂದ್ರೆ ಪರ್ಮಿಟ್ ಇಲ್ಲ ಆಟೋಗಳಿಗೆ. ಈಗ ಗ್ರೀನ್ ಕಲರ್ ಚಾರ್ಸಿ ಹೊಂದಿರುವಂತ ಆಟೋ ಡ್ರೈವರ್ಗಳು BBMP ವ್ಯಾಪ್ತಿಯಲ್ಲೇನೆ ಸೇವೆ ಕೊಡಬೇಕು. ಈ ಎಲೆಕ್ಟ್ರಿಕಲ್ ಆಟೋಗಳು BBMP limit ಬಿಟ್ಟು ಕೂಡ ಹೋಗ್ಬೋದು.
ಹೌದು.
ಮತ್ತೆ ಇವ್ರು ನೀವು ತಾರತಮ್ಯ ಮಾಡ್ಕೊಂಡು ಗ್ರೀನ್ ಚಾರ್ಸಿ ಅವ್ರಿಗೆಲ್ಲ ಹೊಟ್ಟೆ ಮೇಲೆ ಹೊಡಿತಾ ಇಲ್ವಾ? ಮತ್ತೆ ನಿಮಗೆ ಪರ್ಮಿಟ್ ಇಲ್ಲ ಅಂತ ಹೇಳಿದ್ಮೇಲೆ, ಹೌದು, ಹಸಿರು ಕಲರ್ ಆಟೋಗಳಿಗೆಲ್ಲ ಇದಿದೆ, ಇದು ಪರ್ಮಿಟ್ ಇದೆ.
ಅಲ್ಲ, ಗ್ರೀನ್ ಎಲ್ಲೋ ಚಾಸಿ. ಹ್ಮ್ ಹ್ಮ್
ಇವ್ರ ಹತ್ರ ಎಲೆಕ್ಟ್ರಿಕಲ್ ಆಟೋಗಳು ಬಣ್ಣ ಬಣ್ಣ ಡಿಫ್ರೆಂಟ್ ಮಾಡ್ಬಿಟ್ಟಿದ್ದಾರೆ ಬಿಡಿ. ಈ ತರ ಫ್ಲೀಟ್ಗಳನ್ನ ಮಾಡ್ಕೊಂಡು ನಡೆಸ್ತಾ ಇದ್ದಾರೆ. ಮತ್ತೆ ಇವರು ನಾವು ಅಗ್ರಿಗೇಟರ್ ಅಲ್ಲ ಅಂದ್ಮೇಲೆ ನಿನ್ನ ಹತ್ರ ಗಾಡಿ ಆಗ್ಬೇಕು, ಯಾಕೆ ನೀನು ಅದು ದಯಾನಂದ್ ಸಾಹೇಬ್ರು ಕಮಿಷನರ್ ಅವ್ರನ್ನ ಇಟ್ಕೊಂಡು ಅದು ಏನು ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಒಳಗಡೆ ಮರ್ಮ ಏನಿದೆಯೋ ನಮಗೆ ಗೊತ್ತಿಲ್ಲ. ಮಹಿಳಾ ಸಬಲೀಕರಣ ಅನ್ನೋ ಒಂದು ಟೈಟ್ಲನ್ನ ತಗೊಂಡ್ಬಂದು ಕಮಿಷನರ್ ಅವ್ರ ಕಡೆಯಿಂದಲೇ ನೀನು ನಮ್ಮ ಯಾತ್ರಿನ ಪ್ರಮೋಷನ್ ಮಾಡಿಸ್ತೀಯ ಹೆಣ್ಮಕ್ಳುಗಳನ್ನ ಮುಂದೆ ಬಿಟ್ಕೊಂಡು ಅಂದ್ರೆ ನೀನು ಕಸ್ಟಮರ್ನ ಮತ್ತೆ ಡ್ರೈವರ್ನ ಸಿಂಕ್ ಮಾಡುವಂತ ವ್ಯಕ್ತಿನ ಅಲ್ಲ, ನೀನೊಬ್ಬ ಪಕ್ಕ ಬಿಸ್ನೆಸ್ ಮಾಡಕ್ ಬಂದಿದ್ಯಾ. ನಾವ್ ಇದನ್ನ ಕೇಳ್ತಾರ ಡಾಕ್ಟರ್ ಬ್ರೋನ, ಅವರು illegal ಬಿಸ್ನೆಸ್ ನಡೆಸ್ತಾ ಇದಾರೆ. ನೀವೊಬ್ಬ dr bro ಗೋ, ನೀನು ಹಸು, ನಿನ್ನಂತ ವ್ಯಕ್ತಿನ ಇದಕ್ಕೆ ಬಳಸ್ಕೊಂಡಿದ್ದಾರೆ ಅಂದ್ಮೇಲೆ ಖಂಡಿತ ಅಗ್ರಿಮೆಂಟ್ ಆಗಿದೆ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಪ್ರೂವ್ ಮಾಡಿ ತೋರಿಸ್ಬಿಡ್ಲಿ ಬೇಕಾದ್ರೆ dr bro, ನಾನೇನು ಅಗ್ರಿಮೆಂಟೇ ಆಗಿಲ್ಲ ಅಂತ. ಅಗ್ರಿಮೆಂಟ್ ಆಗದೆ ಯಾವುದೇ ಕಾರಣಕ್ಕೂ ಇವ್ರು ವಿಡಿಯೋ ಮಾಡಿರಲ್ಲ
ಅಲ್ಲ, ಪ್ರಮೋಷನಲ್ ವಿಡಿಯೋನೇ ಆಗಿರುತ್ತೆ ಇದು. ಹ್ಮ್
ಅಲ್ವಾ? ಈಗ ನಾವು ಅಷ್ಟು ಹೇಳಿದ್ರು ವಿಡಿಯೋ ಡಿಲೀಟ್ ಮಾಡ್ತಿಲ್ಲ, ಸಾವಿರಾರು ಜನ ಡ್ರೈವರ್ಗಳು ಕಾಮೆಂಟ್ ಹಾಕಿದ್ರು ನೀವು ಡಿಲೀಟ್ ಮಾಡ್ತಿಲ್ಲ ಅಂದ್ರೆ ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ದೀರಾ. Dr bro ಅಂದ್ರೆ ಏನು? ಪ್ರಪಂಚ ಪರ್ಯಟನೆ ಮಾಡಿ ಪರ್ಯಟನೆ ಮಾಡಿದಂತಹ ವಿಚಾರಗಳನ್ನ ಜನಕ್ಕೆ ತಿಳಿಸ್ತಿರೋದ್ರಿಂದ, ಜನ ಯೂಟ್ಯೂಬ್ ಮುಖಾಂತರ ಆ ವಿಡಿಯೋಸ್ಗಳನ್ನ ನೋಡ್ತಿರೋದ್ರಿಂದ ಡಾಕ್ಟರ್ ಬ್ರೋಗೆ ಯೂಟ್ಯೂಬ್ ಮುಖಾಂತರ ಹಣ ಹೋಗ್ತಾ ಇದೆ. Dr bro ಏನ್ ಸುಮ್ಮನೆ ಕೆಲಸ ಇಲ್ಲದೆ ಏನು ವರಮಾನ ಇಲ್ಲದೆ ಊರೂರು ಸುತ್ತಾ ಇಲ್ಲ, ಜನ ನೋಡ್ಲಿ ಅನ್ನೋ ಕಂಟೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಜನ ನೋಡ್ತಿರೋದ್ರಿಂದ ಡಾಕ್ಟರ್ ಬ್ರೋಗೆ ದುಡ್ಡು ಹೋಗ್ತಾ ಇದೆ. ಯೂಟ್ಯೂಬ್ ಇಂದ ದುಡ್ಡು ಬರ್ತಿಲ್ಲ ಅಂದಿದ್ರೆ ಯಾವ ಪ್ರಪಂಚ ಪರ್ಯಟನೆ ಮಾಡ್ತಾರಲ್ಲ, ಏನು ಮಾಡ್ತಾರಲ್ಲ dr bro. ಯಾವ್ದಾರ ಕೆಲಸ ಕಾರ್ಯಕ್ಕೆ ಹೋಗಿರೋರು ಯೂಟ್ಯೂಬಲ್ಲಿ ದುಡ್ಡು ಬರ್ತದೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಎಲ್ಲಾ ದೇಶಕ್ಕೂ ಹೋಗಿ ಅಲ್ಲಿ ಎಷ್ಟೇ ರಿಸ್ಕ್ಗಳು ಬಂದ್ರು ಆ ರಿಸ್ಕ್ಗಳನ್ನ ತಗೊಂಡು ಯೂಟ್ಯೂಬಲ್ಲಿ ವಿಚಾರಗಳನ್ನ ಹಾಕ್ತಿರೋದು. ನಮ್ಮವರು ಅವರ ವಿಚಾರವಂತಿಕೆಗಳನ್ನ ನೋಡ್ಕೊಂಡ್ ಕೂತ್ಕೊಂಡ್ರೆ ಅವ್ರಿಗೆ ದುಡ್ಡು ಬರಲ್ಲ. ಕಂಡೋರ್ ವಿಚಾರ ನೋಡ್ಕೊಂಡು ನೀವು ಅವರು ದುಡ್ಡು ಕೊಡ್ತಾ ಇದ್ದೀರಾ ಅಂಥದ್ರಲ್ಲಿ ಆ ಹುಡುಗ ಒಳ್ಳೇದ್ ಮಾಡ್ಬಿಟ್ಟ ಅಂತ ಹೇಳ್ತಿರಲ್ಲ. ಅಗ್ರಿಗರು ನಾನು ಒಪ್ಕೊಂತೀನಿ, ನೀವು ದುಡ್ಡು ಕೊಡ್ತಾ ಇದ್ದೀರಾ, ನೀವು ನೋಡ್ತಾ ಇದ್ದೀರಾ, ಅವ್ರು ಪ್ರಪಂಚ ಪರ್ಯಟನೆ ಮಾಡ್ತೀರಾ, ವಿಡಿಯೋ ಆಗ್ತಾ ಇದ್ದೀರಾ, ದುಡ್ಡು ಹೋಗ್ತಾ ಇದೆ, ಸಂತೋಷ, ಚೆನ್ನಾಗಿರ್ಲಿ. ಮತ್ತೆ ಈ ಕಂಪ್ನಿ ಪ್ರಮೋಷನ್ ಮಾಡಿದ್ಯಲ್ಲ, ಮತ್ತು ಈ ದುಡ್ಡು ಎಲ್ಲಿಂದ ಹೋಯ್ತು? ನಿನಗೆ ಈ ದುಡ್ಡು ಬೇಕು, ಜನಗಳ ದುಡ್ಡು ಬೇಕು. ಈ ದುಡ್ಡನ್ನ ನೀನು ತಗೊಂಡಿಲ್ಲ ಅಂದಮೇಲೆ ಪ್ರೂವ್ ಮಾಡಿ ತೋರಿಸು, ಇಲ್ಲ ವಿಡಿಯೋ ಡಿಲೀಟ್ ಮಾಡು. ನೀನು ವಿಡಿಯೋ ಡಿಲೀಟ್ ಮಾಡಿದ್ರೆ ನಾನು ಒಪ್ಕೊಂತೀನಿ, ಓ ಅವ್ರದ್ದೇನೋ ಅಗ್ರಿಮೆಂಟ್ ಆಗಿಲ್ಲ, ಇವರೇನೋ ಅವ್ರ ಹತ್ರ ದುಡ್ಡು ಇಸ್ಕೊಂಡಿಲ್ಲ ಅಂತ ನಾನು ತಿಳ್ಕೊಂತೀನಿ. ನಿನ್ನ ಸ್ವತಃ ನಿನ್ನ ಕಂಪ್ನಿಗೆ ಬಂದು ನಮ್ಮ ಯಾತ್ರಿ ಅನ್ನೋ ಒಂದು ಸಂಸ್ಥೆ, ಇದು ಕೇರಳ ಬೇಸ್ಡ್ ಆ್ಯಪು, ಇದ್ರಲ್ಲಿ ಬಂದಿರುವಂಥ 3 ಜನ CEOಗಳು ಕೂಡ ಕರ್ನಾಟಕದವರಲ್ಲ. ಮತ್ತೆ ನೀನೇನು ಹೇಳಿದ್ಯಾ ಆಟೋದಲ್ಲಿ ಅವ್ರ ಡ್ರೈವರ್ ಹತ್ರ ಕಮಿಷನ್ ಇಲ್ಲ ಅನ್ನೋ ಥರ, ಇವರು ಸಬ್ಸ್ಕ್ರೈಬ್ ಪ್ಲಾನಲ್ಲಿ ಇದ್ದಾರೆ, ತಗಂತ ಇದ್ದಾರೆ. ಬೇರೆ ಎಲ್ಲ ಆ್ಯಪಲ್ಲೂ ಕೂಡ ಕಮಿಷನ್ ಇದೆ, ಈ ಆ್ಯಪಲ್ಲಿ ಇಲ್ಲ ಅಂತ ಯಾಕೆ ಸುಳ್ಳು ಹೇಳ್ತೀಯಾ? ತೋರಿಸು ನೀನು ಬೇರೆ ಯಾವ ಆ್ಯಪಲ್ಲಿ ಕಮಿಷನ್ ಇದ್ದಾವೆ, ಎಲ್ಲ ಸಬ್ಸ್ಕ್ರೈಬ್ ಪ್ಲಾನಲ್ಲಿ ಇದ್ದಾರೆ. ಆಮೇಲೆ ಇನ್ನೊಂದು ಪಾಯಿಂಟ್ ಏನು ಹೇಳ್ತಾರೆ, I care ಅವ್ರು ಹೇಳೋದು Free health checkup, eye care.
Free health checkup.
ಇದೊಂದು ಆ್ಯಪ್ ಮಾಡ್ತಾ ಇದೆ, ಬೇರೆದು ಯಾವುದೋ ಮಾಡ್ತಿಲ್ಲ. ಅದು ಯಾಕೆ ಮಾಡ್ತಿಲ್ಲ ಸರ್? ಓಲಾ ಊಬರ್ ಐಫೋನ್ಗಳು ಕೊಟ್ಟವ್ರೆ. ಪ್ರಾರಂಭದಲ್ಲಿ ಊಬರ್ ಐಫೋನ್ಗಳು ಕೊಟ್ಟಿದ್ದಾನೆ ಡ್ರೈವರ್ಗೆ. ಅದೇ ಓಲಾ ಹುವೈ ಮೊಬೈಲ್ಗಳು ಕೊಟ್ಟಿದ್ದಾನೆ, ಮೈಕ್ರೋ ಏನೋ ಹೆಸರು ಬರ್ತಾ ಇತ್ತು, ಆ ಮೊಬೈಲ್ಗಳು ಕೊಟ್ಟಿದ್ದಾರೆ. ಟ್ಯಾಕ್ಸಿ ಫಾರ್ ಶೂರ್ ಅವರು ಕೂಡ ಮೊಬೈಲ್ಗಳನ್ನ ಕೊಟ್ಟಿರುವಂಥ ನಿದರ್ಶನಗಳಿದಾವೆ. ಅವರು ಕೂಡ ಸರ್ ಇವರೊಂದು ಸಂಸ್ಥೆ ಕ್ರಿಯೇಟ್ ಮಾಡಿದ್ದಾರೆ, ಇಲ್ಲಿ ಆ ಸಂಸ್ಥೆ ಮುಖಾಂತರ ಅವರ ಒಂದು ಸೇವೆ ಕೆಲಸನ ಮಾಡ್ತಾ ಇದ್ದಾರೆ ಅಂದಾಗ ವರಮಾನ ಬರ್ತಾ ಇದೆ ಅಂದ್ರೆ ಟ್ಯಾಕ್ಸನ್ನ ಅವಾಯ್ಡ್ ಮಾಡೋದಕ್ಕೆ ಒಂದೊಂದು NGOಗಳನ್ನು ಕೂಡ ಇವರು ಸ್ಥಾಪನೆ ಮಾಡೇ ಮಾಡ್ಕೊಂತಾರೆ. ಆ NGO ಸ್ಥಾಪನೆ ಮಾಡ್ಕೊಂಡು ಸುಮ್ಮನೆ ಇರಲ್ಲ, ಸೋಷಿಯಲ್ ಆಕ್ಟಿವಿಟೀಸ್ಗಳನ್ನ ಮಾಡಬೇಕು. ಹಂಗಾಗಿ I care ಮಾಡ್ತಾರೆ, ಹೆಲ್ತ್ ಕ್ಯಾಂಪ್ ಮಾಡ್ತಾರೆ, ಮಾಡಿದ್ದನ್ನ ಅಲ್ಲಿ ತೋರಿಸ್ಕೊಂತ ಇದ್ದಾರೆ. ಅದನ್ನ ಬೇರೆ ಯಾವ ಆ್ಯಪಲ್ಲೂ ಕೂಡ ಮಾಡದೇ ಇರೋದು ಇವರು ಮಾಡ್ತಾರೆ ಅಂದ್ರೆ ಬೇರೆ ಆ್ಯಪಲ್ಲಿ ಮಾಡಿರೋ ಇದಾವೆ, ಎವಿಡೆನ್ಸ್ ಸಮೇತ ನಾನು ಕೊಡ್ತೀನಿ. ಯಾಕೆ ಮಿಸ್ಗೈಡ್ ಮಾಡ್ತಿದ್ದೀರ dr bro?